ಹಾಡುದಕ್ಕ.
ಮಾಡಬ್ಯಾಡ್ರಿ ಮಾಡಬ್ಯಾಡ್ರ, ಮತ್ತ ಹಂಗ ಸಮಾಧಾನಲೆ ಹಾಡ್ರಿ.
ಇಂದ ಮುದ್ದಮ ಕೂಡಿ ಶರ ನೋಡುದಕ್ಕ.
ನೀ ನೋಡೋದತ್ತಲ್ಲ, ಅವ್ರು ನೋಡಾಕ್ ಕೂತಾರ.
ಯಾರು?
ಹಿರಿಯಾರ ಅವ್ವಗಳ ಎಲ್ಲಾರು ಕೂತಾರ ಅಲ್ಲಿ.
ಏ, ಅವ್ರು ಹೊತ್ತು ಮುಳುಗಮಟ ನೋಡಾರ ನೋಡಾರ ಏನ?
ಹಾ. ಏಯ್, ಗಪ್ಪ.
ಗಡಿ ಬಿಡಿ ಮಾಡಬ್ಯಾಡ ಹಾಡುದಕ್ಕ, ಇಂದ ಪುರ್ಮಾಸಿ ಕೂಡಿ ಶರ ನೋಡುದಕ್ಕ.
ಹೌದೌದು. ಗಡಿ ಬೀಡಿ ಹುಡುಗಿ ಗಡಿ ಬೀಡಿ.
ಗಡಿಬಿಡಿ ಗಡಿಬಿಡಿ.
ಗಡಿ ಬೀಡಿ ಮಾಡಬ್ಯಾಡ ಹಾಡೋದಕ್ಕ, ಮೊತ್ತ ಮತ್ತಂದಾರ ನೋಡೋದಕ್ಕ.
ಏ
ಗಡಿ ಬೀಡಿ.
ಗಡಿಬಿಡಿ ಗಡಿಬಿಡಿ.
ಗಡಿ ಬೀಡಿ.
ಓಹೋ.
ಗಡಿ ಬೀಡಿ ಮಾಡಬ್ಯಾಡ ಹಾಡೋದಕ್ಕ, ಮೊತ್ತ ತಂದಾರ ನೋಡೋದಕ್ಕ.
ಏ ಗಡಿಬಿಡಿ, ಹಾ ಗಡಿಬಿಡಿ.
ಗಡಿ ಬಿಡಿ.
ಏ ಗಡಿಬಿಡಿ ಮಾಡಬ್ಯಾಡ ಹಾಡೋದಕ್ಕ, ಇಂದ ಮುದ್ದಮ ಕೂಡಿ ಶರ ನೋಡುದಕ್ಕ.
ವಾ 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 ವಾ.
ಗಡಿಬಿಡಿ ಮಾಡಬ್ಯಾಡ್ರೆ ಹಾಡೋದಕ್ಕ, ಇಂದ ಪುರ್ಮಾಸಿ ಕೂಡಿ ಶರ ನೋಡುದಕ್ಕ.
ಕಚ್ಚು ಕುಚ್ಚು.
ಆ.
ಕಚ್ಚು ಕುಚ್ಚು.
ಆ.
ಕುಚ್ಚು ಕಚ್ಚು ಕುಚ್ಚು ಕಚ್ಚು ಕುಚ್ಚು ಕಚ್ಚು ಕುಚ್ಚು ಹೈಗ್ಯಾಕ, ಎಷ್ಟು ಮಂದಿ ಬಂದಿರ ಬರ್ಯ ಬೈಲಾಕ.
ಏ ಹೇ.
ಕಚ್ಚು ಕುಚ್ಚು.
ಓಹೋ.
ಕಚ್ಚು ಕುಚ್ಚು.
ಹೌದ್ ಹೌದ್.
ಕಚ್ಚು ಕುಚ್ಚು ಕಚ್ಚು ಕುಚ್ಚು ಕಚ್ಚು ಕುಚ್ಚು ಕಚ್ಚು ಕುಚ್ಚು ಹೈಗ್ಯಾಕ, ಯಾರ್ಯಾರು ಬಂದಿರ ಬರ್ಯ ಬೈಲಾಕ.
ಏ ಪುರಮಾಸಿ ಕೂಡಿ ಶರ ನೋಡುದಕ್ಕ, ಬಂದ ಮ್ಯಾಲ ಅನುಮಾನ ಇಲ್ಯಾಕ?
ಪುರಬಾಚ ಕೊಡೆ ಚಾರ ನೋಡೋದಕ್ಕ, ಬಂದ ಬ್ಯಾಲ ಬಲ ಇಲ್ಲಾಕ.
ಆ ತಗದ.
ತಗದ.
ಆ ತಗದ.
ತಗದ.
ಆ ತಗದ ಹೇಳ ಪೂರನ ಲೇಖ, ತಿಳಿದ ಹೋಗಲಿ ಕುಂತ ಜನಕ. ತಗದ, ಆ ತಗದ.
ತಗ ತಗ.
ಏ ತಗದ ಹೇಳ ಪೂರನ ಲೇಖ, ತಿಳಿದ ಹೋಗಲಿ ಎಂದ ಕುಂತ ಜನಕ.
ಗಡಿ ಬೀಡಿ.
ಏ, ಏ.
ಹುಡುಗಿ ಗಡಿ ಬೀಡಿ.
ಗಡಿಬಿಡಿ ಬಾಡ ಬ್ಯಾಡ ಹಾಡೋದಕ್ಕ ಮುತ್ತ ತಂದಾರ ನೋಡೋದಕ್ಕ.
ಏ ಹೇ ಓ ಹೇ.
ಗಡಿಬಿಡಿ ಹುಡುಗಿ ಗಡಿಬಿಡಿ ಗಡಿಬಿಡಿ ಬಾಡ ಬ್ಯಾಡ ಮಾಡೋದಕ್ಕ ಮುತ್ತ ತಂದಾರ ನೋಡೋದಕ್ಕ.
ಅದಕ್ಕೆ ಸಿದ್ದಪ್ಪಣ್ಣ ಒಂದು ಮಾತು ಹೇಳಿದ್ವಿ ನಾವು ಹಾದ ಪಾಳ್ಯದೊಳಗೆ ದೈದವ್ರು ತಾವು ಇನ್ನೂ ಇಷ್ಟು ಜನ ಕೂಡಿದಲ್ಲ, ಈ ಕೂಡಿದವ್ರ ಕೇಳ್ಯಾರ ಅದನ್ನ.
ಏನಾಗ್ಯದ ಮಂಜುನ? ಹ ಹ
ನಾನು ನಮ್ಮ ಸುಭಾಷ್ ಅನ್ನೋರಿಗೆ ಚೌಗಾಡ ತಿಕ್ಕಂದೆ.
ಹ ಹ
ಅಂದ್ರೆ ನಮ್ಮ ಚೌಗಾಡ ಚಾಪ್ ಹಾಕಕ್ ಗಾಂವ್ ಆಕತ್ತಿದ್ದು, ಮಾರ್ಗದ ಚೌಗಾಡಿದ, ಹೌದಿಲ್ಲ?
ಹೌದೌದು. ಹ ಹ ತಿಕ್ಕ
ಒಂದು ಚಾಪ್ ಹೊಡಿಯೋಣ ಗೊತ್ತಾಗತ್ತ ಅವ್ರಿಗೆ, ಹೌದಿಲ್ಲ? ಒಂದ್ ಚಾಪ್, ಹಾ ಇದು ತಿಕ್ ಅಂದಾಗ, ಇದು ತಿಕ್ ಅಂದ್ರ ನಾ ತಿಕ್ ಅಂದ ಕಾಲಕ್ಕ ಸರ್ ಅವ್ರು ಬಾಳ ಮನಸ್ಸಿಗೆ ಹಚ್ಕೊಂಡಾರ ಅದನ್ನ.
ಏನಂದಳು? ಆ ಒಡ್ರಟ್ಟಿ
ಒಟ್ಟ ಮನಸ್ಸಿಗೆ ಹಚ್ಕೋಬ್ಯಾಡ್ರಿ.
ಒಡ್ರಟ್ಟಿ ಚೀತರ್ತೆ.
ಯಾರು
ಹಾ, ಒಡ್ರಟ್ಟಿ ಚೀತರ್ತಿ.
ಚಿಚರ್ತಿ, ಹೌದಿಲ್ಲ?
ಹಾ, ಏನ್ ಅಕ್ಕ ಬರ್ತಿ?
ಸರ್ ಅವರು ಮನಸ್ಸಿಗೆ ಹಚ್ಕೊಂಡ್ ಏನ್ ಕೇಳಿದ್ರಂದ್ರ, ಏ ಹಿಂದ ನೀವು ತಿಕ್ಕುದಲ್ಲ, ಏನು ತಿಕ್ತಾರ?
ಹಾ, ಏನ್ ಕೇಳ್ಯಾರು?
ಅದಕ್ಕೆ ನಮ್ಮ ಡವಳೇಶ್ವರ ಚಿದುವಣ್ಣ ಅಂದ ಹಿಂದ ಏನು ನಮ್ ಕಾಲು ತಿಕ್ತಾರ ದನವ್ರ ಅಂದವರು, ಹೌದಿಲ್ಲ?
ಏನಂದಳು? ಹಾ, ಯಾರ್ದು ಯಾರು ತಿಕ್ಕ್ಯಾರ? ಏ ಹುಳಗಡಿಕೆ.
ಆಹಾ, ಅದು ಮತ್ತೆ ಹೇಳಿದ್ರೆ ಹಿಂದ ಕಾಲು ತಿಕ್ಕ್ಯಾರೋ ನಿಮ್ಮ ಅಪ್ಪಗಳು ನಮ್ಮ ಅವ್ವಗಳು ಕಾಲು ತಿಕ್ಕ್ಯಾರ ಅಂತಂದ್ರ ಅವ್ರು.
ಹೌದೌದೌದು.
ಒಟ್ಟ ಏನು ಬೇಡ, ಅಪ್ಪಗಳು ಅವ್ವಗಳು ಹಿಂದ ಹಂಗಾಗೈತಿ ಹಿಂದ ಹಂಗಾಗೈತಿ ಇದು ಬೇಡ, ಹೌದಿಲ್ಲ?
ಬೇಡ ಬೇಡ ಬೇಡ. ಹಾ,
ಹಿಂದ ಹಂಗಾಗೈತಿ ಅದ್ ಹಂಗಾಗೈತಿ ಬೇಡ.
ಹೌದು
ಒಟ್ಟ 5 ಮಂದಿ ಅವ್ವಗಳು ಸ್ಟೇಜ್ ಮ್ಯಾಗ ತರ್ಸುದು, 5 ಮಂದಿ ಅಪ್ಪಗಳು ಸ್ಟೇಜ್ ಮ್ಯಾಗ ತರ್ಸುದ, 5 ಮಂದಿ ಅವ್ವಗಳು ಕೇಳುದ, ಅಪ್ಪಗಳು ನಮ್ಮ ಕಾಲ ತಿಕ್ಕ್ಯಾರ ಅಂತೇಳಿ 5 ಮಂದಿ ಅವ್ವಗಳು ಈ ಸ್ಟೇಜ್ ಮೈಕ್ನಾಗ ಹೇಳಿದ್ರೆ ಇವ್ರಾಗ ನೀವ ಹೆಚ್ಚ
ಹೌದಾ? ಏನಂತ? ನೀವೇ ಹೆಚ್ಚ
ಬೇಕಾರೆ ಅಪ್ಪಗಳು 5 ಮಂದಿ ನಾ ಹೇಳಿಸ್ತಾನ, ಹೌದಪ್ಪ ನಮ್ಮ ಹೆಣ್ಮಕ್ಳ ದಿವಸ ನಂದು ಕಾಲ್ ತಿಕ್ತಾರ ಬೇಕಾರೆ ನಾ ಹೇಳಿಸ್ತನು.
ಅಲ್ಲ ಬಪ್ಪ ಹೆಚ್ಚ.
ಇಲ್ಲಿ ಮುಂದಿನ ಪಾಳಕ್ ಬಂದು ನೀವ್ ತಿಕ್ತಿರು ಹೆಂಗ್ ಮಾಡ್ತೀರಿ ನೋಡ.
ಹಾ, ಯಾರ್ಯಾರು ಯಾರ್ಯಾರು ತಿಕ್ತಾರ ನೋಡ್ರಿ.
ಒಟ್ಟ ಜಂಬಿಗೆ ಹುಡುಗನ ಜೋಡಿ ಹಾಡ್ಕಿ ಮಾಡ್ಬೇಕಾದ್ರ ಬಾಳ ವಿಚಾರ ಮಾಡಿ ಮಾತಾಡ್ರಿ ಇವತ್ತ.
ಹಾ, ಜಂಪಿಗೆ ಹುಡುಗ ಅಂದ್ರ ಚೋಟ ಮೆಣಸಿನಕಾಯಿ ಇದ್ದಂಗೆ.
ಒಟ್ಟ ಗಜ್ಜಿಗೆ ಒಮ್ಮೆ ಇವತ್ತ,
ಹಾ,
ಹೌದಿಲ್ಲ?
ಹಾ, ಯಾಕ್ರಿಪ್ಪ?
ಇರ್ಲಿ, ಯಾಕಂತ ಕೇಳಿದ್ರ ಮಾತ ಮತ್ತನಾಗಬಾರ್ದು.
ಹಾ ಹಾ,
ಮಾತಿನಿಂದ ನೋಡು, ಮಾತೇ ಮಾಣಿಕ್ಯ ಅನ್ಸಾರ ಮಾತು. ಅದಕ್ಕೆ ಹೇಳ್ತಾರ ಜ್ಞಾನಿಗಳ ಮಾತು ಸಿದ್ದಪ್ಪಣ್ಣ, ಊಟ ಬಲ್ಲಾತನಿಗೆ ರೋಗವಿಲ್ಲ, ಮಾತು ಬಲ್ಲಾತನಿಗೆ ಜಗಳವಿಲ್ಲ ಅಂದಾರ, ಹೌದಿಲ್ಲ?
ಏನ್ ಹೇಳ್ಯಾರ ಮಂಜುನ? ಹಾ ಹಾ, ಹೌದೌದೌದು.
ಜ್ಞಾನಿ ಮನುಷ್ಯ ಇದ್ದಪ್ಪ ಅಂದ್ರ ಒಳ್ಳೆ ವಿಚಾರ ಮಾಡಿ ಮಾತಾಡಿದ್ರೆ ನಾವು ಯಾರ ಜೋಡಿ ಜಗಳಕ್ಕೆ ಹೋಗಂಗಿಲ್ಲ, ಹೌದಿಲ್ಲ?
ಹೋಗಂಗಿಲ್ಲ ಹೋಗಂಗಿಲ್ಲ. ಹೌದು.
ಅಜ್ಞಾನಿ ಮನುಷ್ಯ ಇದ್ದಪ್ಪ ಅಂದ್ರ ಕಡೆಗೆ ಬೇಕಾದ್ಲ ಮುಂಡಿಗೆ ಹಾದ್ ಜಗಳ ತೆಗಿತಾನ ನಾವು.
ಹಾ, ಯಾಕೋ ಮಗನ ನನಗೆ ಯಾಕೆ ಆದತ್ತೇಳಿ.
ಇವ್ ಮಾಡಿದಲ್ಲ ಅವನು 100 ನೋಟ್ ಕಸೋಮ, ನಾವು ತಾಳ ಕಸೋ.
ಹಾ ಹಾ,
ಇದು
ಇದು ಯಾ ಜಗಳಿದ?
ಇದ ನೋಡಿ, ಇದ ಅಜ್ಞಾನಿಗಳ ಜಗಳ.
ಹೌದೌದೌದು.
ಹೌದಿಲ್ಲ?
ಹಾ.
ಅದಕ್ಕೆ ಇವತ್ತಿನ ದಿವಸ ಹಂಗಾಗಬಾರ್ದು.
ಹೌದೌದು.
ಜ್ಞಾನದ ಜಗಳ ಹೊತ್ತು ಮುಣುಗುತಕ್ಕ ಮಾಡುವಂತಕ್ಕಂತ ಮಾತು ಹೇಳಿ ಗಡಿಬಿಡಿ ಮಾಡಕ್ ಹೋಗ್ಬ್ಯಾಡ್ರಿ.
ಹೇಳಿ. ಹಾ.
ಗದ್ದಲಕ್ ಬಿದ್ದಾರ ಅವ್ರ.
ಏನ್ ಮಾಡ್ಯಾರು?
ಗದ್ದಲಕ್ ಬಿದ್ರೆ ಹೆಂಗಾಕತಿ ಕೇಳು.
ಹೆಂಗಕತಿ? ಹೇಳು.
ಗಡಿ ಬಿಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಿಗಿ ಒಡದಿತ್ತ ಸಂಗವ್ವ. ಗಡಿಬಿಡಿ ಆ ಗಡಿಬಿಡಿ, ಏ ಗಡಿಬಿಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಿಗಿ ಒಡದಿತ್ತ ಸಂಗವ್ವ.
ಏ ಗಡಿಬೇಡಿ, ಏ ಗಡಿಬೇಡಿ, ಗಡಿಬೇಡಿ ಮಾಡಬೇಡ ಕೈಗವ್ವ, ನಿಲ್ಲ ಗಡಗೆ ಬಡದಿತ್ತ ಸಂಗವ್ವ.
ಏ ಏ
ಗಡಿಬೇಡಿ ಮಾಡಬೇಡ ಕೈಗವ್ವ, ನಿಲ್ಲ ಗಡಗೆ ಒಡದಿತ್ತ ಗಂಗವ್ವ.
ಏ ನೀಡಿತ್ತು ಅನ್ನಬೇಕ ನಿಂಗವ್ವ, ತೊಡಿ ಮರಿ ಮಾಡಿ ಮುಳು ಮುಳು ನುಂಗವ್ವ.
ಗಂಗವ್ವ ನೀನೆ ತೋಲಬೇಕ ಲಿಂಗವ್ವ, ತೊಡಿ ಬರಿ ಬಾಡಿ, ತೊಡಿ ಬರಿ ಬಾಡಿ, ತೊಡಿ ಬರಿ ಬಾಡಿ, ಬುಳು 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 ಲಿಂಗವ್ವ.
ಏ ಸಿರಿಗೆ ನಿನ್ನ ಸಿರಿಗೆ, ಆ ಸಿರಿಗೆ ಸಾವಿರ ತೂತವ್ವ, ನೀ ಸಿರಾಗ ಸಳಳ.
ವಾ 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 ವಾ.
ಸಿರಿಗೆ ಸಾವಿರ ತೂತವ್ವ, ನೀ ಸಿರಾಗ ಸಳಳ.
ಏ ಸೀರಿಗೆ ದಿಲ್ಲ ಸೀರಿಗೆ ದಿಲ್ಲ ಸೀರಿಗೆ ಸಾವಿರ ತೂತವ್ವ, ಸೀರ್ಯಾಗ ಹೂ ಹೂ ಮಾಡಿದವ್ವ.
ಏ ಏ
ಸೀರಿಗೆ ಸಾವಿರ ತೂತವ್ವ, ಸೀರ್ಯಾಗ ಹೂ ಹೂ ಮಾಡಿದವ್ವ.
ಏ ಹಾಡಿ ಹಾಡಿ ಹೇಳ್ತೀನಿ ನಾ ಚೊಕ್ಕ, ನಮ್ಮಪ್ಪ ಮಾಡಿದ ಕವತೂಕ.
ಹಾಡಾಡಿ ಹೇಳುವೆಲ್ಲ ತಕ್ಕ, ನಮ್ಮಪ್ಪ ಮಾಡಿದ ಕವತೋಕ.
ಏ ಬ್ರಹ್ಮದೇವ್ರ, ಆ ಬ್ರಹ್ಮದೇವ್ರ, ಏ ಬ್ರಹ್ಮದೇವ್ರ ಸೃಷ್ಟಿಯ ಮಾಡುದಕ, ಮಾನಸ ಪುತ್ರರು ಹುಟ್ಟುವುದಕ.
ಅಹೋ ಹುಟ್ಟೋದಕ್ಕ.
ಬ್ರಹ್ಮದೇವ್ರ ಸೃಷ್ಟಿಯ ಮಾಡುದಕ, ಮಾನಸ ಪುತ್ರರು ಹುಟ್ಟುವುದಕ.
ಏ ಗಡಿಬೇಡಿ ಹುಡುಗಿ ಗಡಿಬೇಡಿ, ಏ ಗಡಿಬೇಡಿ ಬಡಬೇಡ ಹಾಡೋದಕ, ಮುತ್ತ ಬತಲ್ದಾರ ನೋಡೋದಕ.
ಏ ಏ
ಗಡಿಬೇಡಿ ಬಡಬೇಡ ಹಾಡೋದಕ, ಮುತ್ತ ಬತಲ್ದಾರ ನೋಡೋದಕ.
ಏ ಚೊಚ್ಚಲ ಮಗ ಮರ್ಚಿ ಮೋನೆ ಹುಟ್ಟುವುದಕ್ಕ, ಅತ್ರಿ ಮೋನೆ ಮರ್ಚಲ ಮಗ ಆಗೋದಕ್ಕ.
ಗಲ್ಲೆಲ್ಲ ಗಲ್ಲ ಹುಟ್ಟೋದಕ, ಗಲ್ಲೆಲ್ಲ ಹಾಡೆ ಹೇಳೋದಕ.
ಏ ಅಂಗಿರಸ, ಆ ಅಂಗಿರಸ, ಏ ಅಂಗಿರಸ ಹುಟ್ಟ್ಯಾನ ಕೇಳ್ಕಡಕ, ನಾರದ ಹುಟ್ಟಿ ಬರುವುದಕ. ಅಂಗಿರಸ ಹುಟ್ಟ್ಯಾನ ಕೇಳ್ಕಡಕ, ನಾರದ ಹುಟ್ಟಿ ಬರುವುದಕ.
ಏ ಗಡಿಬೇಡಿ ಹುಡುಗಿ ಗಡಿಬೇಡಿ, ಏ ಗಡಿಬೇಡಿ ಬಡಬೇಡ ಹಾಡೋದಕ, ಮುತ್ತ ಬತಲ್ದಾರ.
ಗಡಿಬಿಡಿ ಗಡಿಬಿಡಿ.
ನೋಡೋದಕ, ಗಡಬೀಡಿ ಮಾಡಬ್ಯಾಡ ಹಾಡೋದಕ, ಮುದ್ದ ಬತ್ತಲ್ದಾರ ನೋಡೋದಕ.
ಏ ಏ! ಏ 10 ಮಂದಿ ಮಾನಸ್ ಪುತ್ರರು ಹುಟ್ಟುವುದಕ್ಕ, ತಾಯಿ ಇಲ್ಲದೆ ಬ್ರಹ್ಮ ತಂದೆಯಾಗುವುದಕ್ಕ.
10 ಮಂದಿ ಬಲ ಪುತ್ತ ಹುಟ್ಟೋದಕ, ತಾಯಿ ಇಲ್ಲದ ತಂದೆ ಪ್ರಭ ಆಗೋದಕ.
ಏ ಮಚ್ಚ ಪುರಾಣದಾಗ ಬರೆಯುವುದಕ್ಕ, ಹೆಣ್ಣಿನ ಬಿಡೆ ಇಲ್ಲ ಕೇಳಿದಕ್ಕ. ಮಚ್ಚ ಪುರಾಣದಾಗ ಬರೆಯುವುದಕ್ಕ, ಹೆಣ್ಣಿನ ಬಿಡೆ ಇಲ್ಲ ಕೇಳಿದಕ್ಕ.
ಏ ಮಚ್ಚ ಪುರಾಣದಾಗ ಬರೆಯೋದಕ, ಎಲ್ಲೆಲ್ಲ ಬೇಡ ಎಲ್ಲ ಕೇಳಯೋದಕ.
ಏ ಹೇ ಓ ಓ.
ಮಚ್ಚ ಪುರಾಣದಾಗ ಬರೆಯೋದಕ, ಎಲ್ಲೆಲ್ಲ ಬೇಡ ಎಲ್ಲ ಕೇಳಯೋದಕ.